ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಭಾಗ್ಯ ಮತ್ತು ಆದೀಶ್ವರ್ ಒಂದಾಗೋಗಳಿಗೆ ಹತ್ತಿರ ಬಂದದ. ಈ ಕಡೆ ಆದೀಶ್ವರ್ ಅವರು ಬಾಕ್ಸಿಂಗ್ ಅಖಾಡಕ್ಕೆ ಇಳಿದಿದ್ದಾರೆ. ಬಾಕ್ಸಿಂಗಲ್ಲಿ ಇಲ್ಲಿ ಜೇವೇರಿ ಬಾರಿಸ್ತಾರೆ. ಅದು ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಆದೀಶ್ವರ ಡಿಪ್ರೆಷನ್ಗೆ ಹೋಗಿರುವುದರಿಂದಾಗಿ ಆದೀಶ್ವರ್ಗೆ ಮತ್ತಷ್ಟು ಕ್ಲೋಸ್ ಆಗ್ತಿದ್ದಾರೆ. ಇಲ್ಲಿ ಆದೀಶ್ವರ್ಗೆ ಧೈರ್ಯ ಹೇಳ್ತಿದ್ದಾರೆ, ಸಮಾಜಕ್ಕೆ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಜೊತೆಗೆ ಆಗಿದ್ದನ್ನು ಅವಶ್ಯಕತೆ ಇಲ್ಲ ಅಂತ ಹೇಳಿ ಆದ್ಯಕ್ಕೆ ಧೈರ್ಯವನ್ನು ಹೇಳ್ತಾರೆ. ಜೊತೆಗೆ ಅವರು ಆ ಒಂದು ಪ್ರೀತಿಯಿಂದ ನೊಂದಂಥ ನೋವಿನಿಂದ ಹೊರಬರುವುದಕ್ಕೂ ಕೂಡ ಭಾಗ್ಯ ಕಾರಣವಾಗ್ತಿದ್ದಾರೆ. ಎತ್ತ ಕಡೆ ಡಿಪ್ರೆಷನಲ್ಲಿದ್ದಾನೆ ಅಂತ ಹೇಳಿ ಆದಿ ಅಣ್ಣನ ಅಧಿಕಾರ ತಗೋಬೇಕು ಅಂತ ಅಂದ್ಕೊಂಡಿದ್ದ ಕನಿಕಾಗೂ ಕೂಡ ಭಾರಿ ಪೆಟ್ಟನ್ನೇ ಕೊಡ್ತಿದ್ದಾರೆ ಭಾಗ್ಯ. ಎತ್ತ ಕಡೆ ಆದೀಶ್ವರ್ ಅವರೇ ಮೀಡಿಯಾ ಮುಂದೆ, ಹೌದು ನನ್ನ ಮೆಂಟಲ್ ಡಿಪ್ರೆಷನಲ್ಲಿದ್ದ ನಿಜ, ಆದರೆ ನನ್ನ ಗೆಳತಿಯಿಂದ ಹೊರಗಡೆ ಬಂದಿದ್ದೇನೆ. ಎಲ್ರಿಗೂ ಕೂಡ ಇದು ಸಾಮಾನ್ಯವಾಗಿರುತ್ತೆ, ಪ್ರತಿಯೊಬ್ಬರಲ್ಲೂ ಕೂಡ ಇರುತ್ತೆ. ಇದನ್ನ ಯಾಕೆ ಬೇರೆ ಡಿಸೀಸ್ ಥರ ನೀವು ಅನ್ಕೋತಾ ಇಲ್ಲ, ಇದನ್ನ ಯಾಕೆ ಸಪ್ರೇಟಾಗಿ ನೋಡ್ತಿದ್ರ, ದಯವಿಟ್ಟು ಆ ರೀತಿ ನಡ್ಕೋಬೇಡಿ ಅಂತ ಖಡಕ್ ವಾರ್ನಿಂಗನ್ನು ಕೊಡ್ತಾರೆ. ಇದರಿಂದಾಗಿ ಆದೀಶ್ವರ ನಾರ್ಮಲ್ ಇದ್ದಾರೆ ಅಂತ ಎಲ್ರಿಗೂ ಕೂಡ ಅನಿಸುತ್ತೆ. ಕನಿಕಾ ಆಸೆ ನುಚ್ಚುನೂರಾಗುತ್ತೆ. ಎತ್ತ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಪ್ಲಾನ್ ಮಾಡ್ಕೊಂಡಿದ್ರು, ಹೇಗಾದರೂ ಮಾಡಿ ಕನಿಕಾ ಅಂತ ಇನ್ವೆಸ್ಟ್ಮೆಂಟ್ನ ತಗೋಬೇಕು ಅಂತ. ಈಗ ಅದಕ್ಕೂ ಕೂಡ ಬ್ರೇಕ್ ಬಿದ್ದದ. ಹಾಗಾದ ಮಾತ್ರಕ್ಕೆ ಇಲ್ಲಿ ತಾಂಡವ್ ಸುಮ್ಮನೆ ಇರುವುದಕ್ಕೆ ರೆಡಿ ಇಲ್ಲ. ಇಷ್ಟು ದಿನ ಸೈಲೆಂಟ್ ಆಗಿದ್ದ ಕಾರಣಕ್ಕೆ ಇವತ್ತು ನಾನು ಈ ಪರಿಸ್ಥಿತಿಗಿರುವುದು, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ಸೈಲೆಂಟ್ ಆಗಿರುವುದಿಲ್ಲ. ಅದೇ ಹೇಗೂ ಈ ಪ್ರಾಜೆಕ್ಟ್ ನಂದೇ ಅಂತ ಹೇಳಿ ಸೈನ್ ಮಾಡಿಕೊಡ್ತಾರೆ. ಅದೇ ಇಟ್ಕೊಂಡು ನಾನು ಕೋರ್ಟ್ಗೆ ಹೋಗ್ತೀನಿ, ಇನ್ನು ಮುಂದೆ ಈ ತಾಂಡವ್ ಇರುವುದಿಲ್ಲ, ತಾಂಡವ್ ರೊಚ್ಚಿಗೇಳ್ತಾನೆ ಅಂತ ಹೇಳಿ ತಾಂಡವ್ ಹೇಳ್ತಿದ್ದಾರೆ. ತದನಂತರ ಆದೀಶ್ವರ್ ಆಫೀಸಿಗೆ ಬಂದಿದ್ದಾರೆ. ಆಫೀಸಿಗೆ ಬಂದು ಅಲ್ಲಿರ್ತಕ್ಕಂಥ ಅವರ ಆಫೀಸ್ ಮಂದಿ ಎಲ್ಲರೂ ಕೂಡ ಬಿಸ್ನೆಸ್ ಮ್ಯಾನ್ಗಳು, ಪಾರ್ಟ್ನರ್ಸ್ಗಳು ಎಲ್ಲರೂ ಕೂಡ ಇದ್ದಾರೆ. ಮೀಟಿಂಗ್ ನಡೀತದೆ. ಆ ಒಂದು ಮೀಟಿಂಗಲ್ಲಿ ಯಾವುದೋ ಒಂದು ಪ್ರಾಡಕ್ಟ್ ಬಗ್ಗೆ ಮಾತನಾಡ್ತಿದ್ದಾರೆ. ಇದನ್ನು ನಾವು ಆ ರೀತಿ ಅಡ್ವರ್ಟೈಸ್ ಮಾಡಬೇಕು, ಈ ರೀತಿ ಮಾಡಬೇಕು, ಈ ರೀತಿ ತಲುಪಿಸ್ಬೇಕಾಗಿದೆ, ಕ್ವಾಲಿಟಿ ಕೂಡ ಮುಖ್ಯ ಆಗುತ್ತೆ. ಬೇರೆಯವರು ಕೂಡ ಇದೇ ಪ್ರಾಡಕ್ಟನ್ನು ಕೊಟ್ಟಿದ್ರು, ಬಟ್ ಯಾವುದೇ ರೀತಿಯಲ್ಲೂ ಕೂಡ ಅದು ಲಾಭ ತರಿಸಲಿಲ್ಲ, ಫೇಲ್ಯೂರ್ ಆಯಿತು. ಬಟ್ ನಾವು ಇದನ್ನೆಲ್ಲ ಕರೆಕ್ಟ್ ಮಾಡಿಕೊಂಡು ಮುಂದೆ ಸಾಗಬೇಕಾಗತ್ತೆ ಅಂತ ಹೇಳಿ ಒಂದಷ್ಟು ಜನ ಮಾತನಾಡ್ತಿರ್ತಾರೆ. ಬಟ್ ಇಲ್ಲಿ ಆದೀಶ್ವರ್ ಮೈಂಡ್ಸೆಟ್ ಮಾತ್ರ ಬೇರೆದೇ ಓಡ್ತದೆ. ಭಾಗ್ಯ ಆಡಿದ ಮಾತುಗಳು ಕಿವಿ ಕೇಳಿಸ್ತದೆ. ಜೊತೆಗೆ ಇಲ್ಲಿ ಭಾಗ್ಯ ಒಂದು ಮಾತನ್ನೇ ಹೇಳ್ತಾರೆ, ಯಾವತ್ತೂ ಕೂಡ ನಮಗೆ ಇಷ್ಟ ಇರುವ ಒಂದು ಕೆಲಸವನ್ನು ಮಾಡಬೇಕಾಗತ್ತೆ, ಯಾವುದೇ ಕಾರಣಕ್ಕೂ ಅದನ್ನು ಮಾಡದೇ ಇರಬಾರ್ದು ಅಂತ ಅದನ್ನೇ ನೆನಪು ಮಾಡ್ಕೋತಿದ್ದಾರೆ ಆದೀಶ್ವರ್. ಹೌದಲ್ವಾ, ನನಗೆ ಈ ಕೆಲಸ ಇಷ್ಟ ಆಗ್ತಿದೆಯಾ? ನಿಜಕ್ಕೂ ಕೂಡ ನನಗೆ ಇಷ್ಟ ಆಗಿರೋ ಕೆಲಸನೇ ಬೇರೆ ಅಲ್ವಾ, ಇದು ನನಗೆ ಇಷ್ಟನೇ ಆಗ್ತಿಲ್ವಲ್ಲ, ಏನು ಮಾಡಲಿ, ಕಾನ್ಸಂಟ್ರೇಟ್ ಮಾಡೋಕೆ ಆಗ್ತಿಲ್ವಲ್ಲ ಅಂತ ಈ ಕಡೆ ಆಫೀಸವರು ಹೇಳ್ತಿದ್ದಾಗೆ ಹಾಂ ಹೇಳಿ ಹೇಳಿ ಅಂತಿದ್ದಾರೆ. ಬಟ್ ಅವರ ಮನಸ್ಸೆಲ್ಲ ಬೇರೆ ಕಡೆನೇ ಇದೆ. ತದನಂತರ ಒಂದು 5 ನಿಮಿಷ ಬರ್ತೀನಿ ಅಂತ ಆದೀಶ್ವರ್ ಹೊರಗಡೆ ಬರ್ತಾರೆ. ಪಾರ್ಟ್ನರ್ಸ್ ಎಲ್ಲ ಏನಿದು ನಿಮ್ಮ ಬಾಸ್ ಯಾಕೆ ರೀತಿ ಬಿಹೇವ್ ಮಾಡ್ತಿದ್ದಾರೆ, ಅವ್ರ ಮೈಂಡ್ ಎಲ್ಲೋ ಇದೆ, ಅವ್ರು ಮಾತ್ರ ಇಲ್ಲಿ ಪ್ರೆಸೆಂಟ್ ಇದ್ದಾರೆ ಅಂದಾಗ ನಮಗೂ ಕೂಡ ಗೊತ್ತಾಗ್ತಿಲ್ಲೋ ಸರ್ ಅಂತ ಅವರು ಕೂಡ ಪಾರ್ಟ್ನರ್ಸ್ಗೆ ಹೇಳ್ತಾರೆ. ನಂತರ ಈ ಕಡೆ ಆದಿ ಭಾಗ್ಯಕ್ಕೆ ಕಾಲ್ ಮಾಡ್ತಾರೆ. ಏನು ಆದೀಶ್ವರ್ ಅವರೇ ಹೇಳಿ ಅಂತ ಭಾಗ್ಯ ಕೇಳಿದಕ್ಕೆ ನಿಮ್ಮ ಜೊತೆ ಮಾತಾಡಬೇಕು, ಏನೋ ಒಂದು ವಿಷಯ ಹೇಳ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಮಾಡಿದೆ ಅಂತ ಹೇಳ್ತಾರೆ ಆದೀಶ್ವರ್ ಅವರು. ಏನು ವಿಷಯ ಹೇಳಿ ಅಂತ ಭಾಗ್ಯ ಕೇಳೋದಕ್ಕೆ ಅದು ನಿಜಕ್ಕೂ ಕೂಡ ನಾನು ಮಾಡ್ತಿರೋ ಕೆಲಸ ನನಗೆ ಯಾಕೋ ಇಷ್ಟ ಆಗ್ತಿಲ್ಲ ಅನ್ನಿಸ್ತದೆ, ನನಗೆ ಇಷ್ಟ ಆಗೋ ಕೆಲಸನೇ ಬೇರೆ ಇದೆ, ನನಗೆ ಯಾಕೋ ಇದು ಖುಷಿ ಕೊಡ್ತಾ ಇಲ್ಲ ಅಂದಾಗ ಏನು ಮಾತಾಡ್ತಿದ್ರ ನೀವು? ಆ ರೀತಿ ಆದರೆ ನಿಮ್ಮನ್ನು ನಂಬ್ಕೊಂಡು ಎಷ್ಟು ಜನ ಇದ್ದಾರೆ, ಅವ್ರಿಗೆಲ್ಲ ಮೋಸ ಆಗುತ್ತೆ, ಯಾವುದೇ ಕಾರಣಕ್ಕೂ ನೀವು ಅಂತ ಒಂದು ನಿರ್ಧಾರಕ್ಕೆ ಬರಬೇಡಿ ಅಂದಾಗ ನಾನು ಆ ರೀತಿ ಮಾತಾಡ್ತಿಲ್ಲ, ಬಟ್ ಅದು ಯಾಕೋ ನನಗೆ ಇದು ಖುಷಿ ಕೊಡ್ತಿಲ್ಲ ಅಂತಾನೆ ಅನ್ನಿಸ್ತದೆ ಅಂದಾಗ ಸರಿ ಆಯಿತು, ನಿಮ್ಮನ್ನು ನಾನು ಸಂಜೆ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತ ಹೇಳ್ತಾರೆ. ಏನು ಯಾವ ಜಾಗ ಏನು ಅಂತ ಆದೀಶ್ವರ್ ಕೇಳಿದಕ್ಕೆ ಅದೆಲ್ಲ ಸಂಜೆ ಗೊತ್ತಾಗತ್ತೆ, ಬನ್ನಿ ನಾನು ಅಲ್ಲಿ ಭೇಟಿ ಮಾಡ್ತೀನಿ ಅಂತ ಆದೀಶ್ವರ್ಗೆ ಭಾಗ್ಯ ಹೇಳ್ತಾರೆ. ತದನಂತರ ಇಲ್ಲಿ ಭಾಗ್ಯ ಅವರು ಕಿಶನ್ ಒಂದು ಜಿಮ್ ಸೆಂಟರ್ಗೆ ಹೋಗಿದ್ದಾರೆ. ಕಿಶನ್ ಯಾವುದಾದ್ರು ಒಂದು ಬಾಕ್ಸಿಂಗ್ ಸೆಂಟರ್ ಇದ್ದರೆ ಹೇಳ್ತೀಯ ಅಂದಾಗ ಯಾಕೆ ಅದಕ್ಕೆ ಏನು ವಿಷಯ ಅಂತ ಕೇಳಿದಾಗ ಆದೀಶ್ವರ್ ಅವ್ರಿಗೆ ಬಾಕ್ಸಿಂಗ್ ಅಂದರೆ ತುಂಬ ಇಷ್ಟ ಅಲ್ವಾ, ಅವರು ಒಂದು ನೋವಿಂದ ಹೊರಗಡೆ ಬರಬೇಕು, ಹಳೆ ನೆನಪುಗಳಿಂದ ಆಚೆ ಬಂದು ಹೊಸ ಬದುಕನ್ನು ಶುರು ಮಾಡಬೇಕು ಅಂದರೆ ಅದು ಎಲ್ಲವನ್ನ ಕೂಡ ಅವರು ಮೈಂಡಿಂದ ರಿಮೂವ್ ಮಾಡಬೇಕಾಗತ್ತೆ. ಅದಾಗಬೇಕು ಅಂದರೆ ಅವರು ಬಾಕ್ಸಿಂಗನ್ನು ಮಾಡಲೇಬೇಕಾಗತ್ತೆ, ಆಡಲೇಬೇಕಾಗತ್ತೆ. ಅದಕ್ಕೋಸ್ಕರ ಅಂದಾಗ ನನಗೆ ಯಾಕೋ ಅಣ್ಣಂಗಿದ್ದು ಯಾವುದು ಕೂಡ ಇಷ್ಟ ಆಗೋದಿಲ್ಲ ಅಂತಲೇ ಅನ್ನಿಸ್ತದೆ ಅದಕ್ಕೆ ಅಂತ ಹೇಳಿ ಕಿಶನ್ ಹೇಳ್ತಿದ್ದಾರೆ. ಇಲ್ಲ, ದಯವಿಟ್ಟು ಒಂದು ಪ್ರಯತ್ನ ಮಾಡೋಣ, ಅದರಲ್ಲಿ ಏನಿದೆ ಅಂತ ಹೇಳಿ ಭಾಗ್ಯ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಕಿಶನ್ ಕೂಡ ಭಾಗ್ಯಕ್ಕೆ ಸಾಥ್ ಕೊಡ್ತಿದ್ದಾರೆ. ತದನಂತರ ಭಾಗ್ಯನ ಆದೀಶ್ವರ್ ಅವರು ಭೇಟಿ ಮಾಡ್ತಾರೆ. ಬನ್ನಿ ಹೋಗೋಣ ಎಲ್ಲಿಗೆ ಅಂತ ಹೇಳಿ ಆದೀಶ್ವರ್ ಕೇಳಿದಾಗ ಬೇಡ, ಇವತ್ತು ನಾನು ನೀವು ನಮ್ಮ ಕಾರಲ್ಲಿ ಹೋಗೋಣ ಅಂತ ಹೇಳ್ತಾರೆ. ನಿಮ್ಮ ಕಾರಲ್ಲ ಅಂದಾಗ ಯಾಕ್ರಿ, ನನ್ನ ಮೇಲೆ ನಂಬಿಕೆ ಇಲ್ವಾ, ನಾನು ಕೂಡ ತುಂಬ ಚೆನ್ನಾಗಿ ಕಾರು ಓಡಿಸ್ತೀನಿ ಅಂತ ಭಾಗ್ಯ ಹೇಳ್ತಾರೆ. ಅಯ್ಯೋ ಹಾಗಿದ್ದೆ ಆ ರೀತಿ ಏನಿಲ್ಲ ಅಂತ ಹೇಳಿ ಆದೀಶ್ವರ್ ಕೂಡ ಭಾಗ್ಯ ಕಾರ್ನಲ್ಲಿ ಹೋಗ್ತಿದ್ದಾರೆ. ನಿಜವಾಗ್ಲೂ ಇದು ಬೆಂಗಳೂರು ಅಂದಾಗ ಇಲ್ಲ, ಇದು ಬೆಂಗಳೂರಲ್ಲ ಫಾರಿನು ಅಂತ ಹೇಳ್ತಿದ್ದಾರೆ ಭಾಗ್ಯ. ಇನ್ನೇನ್ರಿ ಬೆಂಗಳೂರಿಗೂ ಗೊತ್ತಿಲ್ವಾ ಅಂತ ಹೇಳ್ತಿದ್ರೆ ಅಯ್ಯೋ ಟ್ರಾಫಿಕ್ ಇರುತ್ತಲ್ವಾ ಅಂತ ಆದೀಶ್ವರ್ ಕೇಳಿದಾಗ ನೀವು ಜಸ್ಟ್ ಕೇವಲ ಒಂದಷ್ಟು ರೂಟ್ಗಳಲ್ಲಿ ಹೋಗ್ತಿರ್ತೀರ, ಬೇರೆ ರೂಟ್ಗಳಲ್ಲೂ ಇದ್ದಾವೆ, ಬಟ್ ನಿಮ್ಗೆ ಅದೆಲ್ಲ ಕೂಡ ಗೊತ್ತಿಲ್ಲ, ಅಲ್ಲೆಲ್ಲ ಟ್ರಾಫಿಕ್ ಇರುವುದಿಲ್ಲ ಅಂತ ಹೇಳಿ ಭಾಗ್ಯ ಕರ್ಕೊಂಡು ಹೋಗ್ತಿರ್ತಾರೆ. ಎಲ್ಲ ಕರ್ಕೊಂಡು ಹೋಗ್ತಿದ್ರ ನನ್ನ ಅಂದಾಗ ಬನ್ನಿ ಕರ್ಕೊಂಡು ಹೋಗ್ತೀನಿ ಅಂತ ಕಾರ್ ನಿಲ್ಲಿಸಿ ಆದೀಶ್ವರ್ನ ಕರ್ಕೊಂಡು ಒಂದು ಬಾಕ್ಸಿಂಗ್ ನಡೀತಿರೋ ಜಾಗಕ್ಕೆ ಬರ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಆದೀಶ್ವರ್ ಏನಿದು ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದ್ರಿ ಅಂತ ಕೇಳ್ತಾರೆ. ಈ ಕಡೆ ನಿಮಗೆ ಬಾಕ್ಸಿಂಗ್ ಅಂದರೆ ತುಂಬ ಇಷ್ಟ ಅಲ್ವಾ, ಅದಕ್ಕೋಸ್ಕರ ಅಂತಾರೆ. ಅಷ್ಟರಲ್ಲಿ ಕಿಶನ್ನ ಕುಸುಮವರು ಹಾಗೆ ಗುಂಡಣ್ಣ ಎಲ್ಲರೂ ಕೂಡ ಬಂದಿರ್ತಾರೆ. ಕಿಶನ್ ಇದೆಲ್ಲ ನಿಂದೆ ಪ್ಲಾನ ಅಂದಾಗ ಅಯ್ಯೋ ಇಲ್ಲ ಅಣ್ಣ, ನಾನಂತೂ ಬೇಡ ಅಂತಲೇ ಹೇಳ್ದೆ, ನನಗೇನೂ ಮಾಡಲಿಲ್ಲ, ಬಟ್ ಯಾವುದು ಅಂತ ಕೇಳಿದ್ರು ಈ ಜಾಗ ತೋರಿಸ್ಕೊಟ್ಟೆ ಅಷ್ಟೇ, ಅದಕ್ಕೆ ಮೇಲೆ ನಾನು ಏನೂ ಕೂಡ ಮಾಡಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಆದೀಶ್ವರ್ ಅವರೇ, ನಾನೇ ನಿಮ್ಮನ್ನು ಇಲ್ಲಿಗೆ ಕರ್ಕೊಂಡು ಬರಬೇಕು ಅಂದ್ಕೊಂಡಿದ್ದು, ಯಾಕಂದರೆ ನಿಮಗೆ ತುಂಬ ಇಷ್ಟವಾದಂಥದ್ದು ಬಾಕ್ಸಿಂಗ್ ಅಲ್ವಾ, ಅದಕ್ಕೋಸ್ಕರ ಅಂತಾರೆ. ಹಾಡಿ ಎಲ್ಲವೂ ಕೂಡ ಗೊತ್ತಾಗುತ್ತೆ, ಆಟ ಆಡಿ ಅಂತ ಹೇಳ್ತಿದ್ದಾರೆ. ಇಲ್ಲ ಇಲ್ಲ, ನಾನು ಪ್ರಾಕ್ಟೀಸ್ ಬಿಟ್ಟು ತುಂಬ ದಿನ ಆಯಿತು ಅಂದಾಗ ಪ್ರಾಕ್ಟೀಸ್ ಬಿಟ್ಟು ತುಂಬ ದಿನ ಆದರೂ ಅದನ್ನು ನಿಮಗೆ ತುಂಬಾ ಇಷ್ಟ ಇದೆ, ಖಂಡಿತವಾಗ್ಲೂ ನಿಮ್ಮ ಮನಸ್ಸಲ್ಲಿರೋ ಖಾಸಿತನ ಜೊತೆಗೆ ನಿಮ್ಮ ಹಳೆಯ ಪ್ರೀತಿ ಎಲ್ಲವನ್ನ ಕೂಡ ನೀವು ಹೊರಗಡೆ ಬರಬೇಕು ಅಂದರೆ ಇದನ್ನು ಆಡಲೇಬೇಕಾಗುತ್ತೆ. ಅದಕ್ಕೋಸ್ಕರನೇ ಅಲ್ವಾ, ಪ್ರೀತಿ ಖಾಸೆಯಿಂದಾನೇ ಅಲ್ವಾ ನಿಮಗೆ ಇಷ್ಟಪಟ್ಟಿದ್ದು ಎಲ್ಲವನ್ನ ಕೂಡ ನೀವು ದೂರ ಮಾಡಿಕೊಂಡಿದ್ದು, ಎಲ್ಲದರಿಂದ ಕೂಡ ದೂರ ಬಂದಿದ್ದು. ಅಂದಮೇಲೆ ನೀವು ಮತ್ತೆ ಮೊದಲಿನಾಗೆ ಆಡಬೇಕು ಅಂದರೆ ಆಗಬೇಕು ಅಂದರೆ ಖಂಡಿತವಾಗ್ಲೂ ಇದನ್ನೆಲ್ಲ ಮಾಡಲೇಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ ಭಾಗ್ಯ. ಅಷ್ಟರಲ್ಲಿ ಅಲ್ಲಿ ಬಾಕ್ಸಿಂಗ್ ಆಡ್ತಿರ್ತವರು ಏನೋ ಯಾರೋ ಬರ್ತಾರೆ ಅಂತ ಹೇಳಿದ್ರು, ಇವರ ಬಂದಿದ್ದು, ಇವನಿಂದ ಬಾಕ್ಸಿಂಗ್ ಆಡೋಕ್ಕಾಗತ್ತಾ ಅಂತ ಗೇಲಿ ಮಾಡ್ತಿದ್ದಾರೆ, ಚೇಷ್ಟೆ ಮಾಡ್ತಿದ್ದಾರೆ. ಈ ಕಡೆ ಕುಸುಮವರು ಎಲ್ಲರೂ ಕೂಡ ತರಾಟೆಗೆ ತಗೋತಿದ್ದಾರೆ. ಈ ಕಡೆ ನಮ್ಮ ಅಂಕಲ್ ಎಷ್ಟು ಚಂದ ಬಾಕ್ಸಿಂಗ್ ಮಾಡ್ತಾರೆ ಗೊತ್ತಾ ಅಂತ ಗುಂಡಣ್ಣ ಕೂಡ ಹೇಳ್ತಿದ್ದಾರೆ. ಈ ಕಡೆ ಬಾಕ್ಸಿಂಗನ್ನು ಅಲ್ಲಿ ಸೂಪರ್ ಸ್ಟಾರ್ ಅಂತ ಮೆರೀತಿದ್ದಾರೆ. ಅಲ್ಲಿರ್ತಕ್ಕಂಥವ್ರು ಆದೀಶ್ವರನ ಕಂಡು ಆಡ್ಕೋತಿದ್ದಾರೆ. ಈ ಕಡೆ ಯಾಕೆ ರೀತಿಯೆಲ್ಲ ಮಾತಾಡ್ತಿದ್ರ, ನಿಜಕ್ಕೂ ಕೂಡ ಅವ್ರನ್ನ ನಾವಿಲ್ಲಿ ಕರ್ಕೊಂಡು ಬಂದಿರೋದು ನಿಜ, ಆದರೆ ಅವ್ರಿಗೆ ಗೊತ್ತೇ ಇರಲಿಲ್ಲ ಇಲ್ಲಿಗೆ ಬರೋದು, ಅವರು ತುಂಬ ದಿನಗಳಾಗಿದೆ ಈ ಒಂದು ಬಾಕ್ಸಿಂಗ್ ಎಲ್ಲ ಬಿಟ್ಟು ಅಂತ ಹೇಳ್ತಾರೆ. ತದನಂತರ ಹೌದಾ ನೋಡೋಣ ಇವನ ಕೈಲಿ ಏನು ಬಾಕ್ಸಿಂಗ್ ಆಗುತ್ತೆ ಅಂತ ಅಂತ ಚೇಡಿಸಿದಾಗ ಇದ್ದ ಕಡೆ ನಿಜಕ್ಕೂ ಕೂಡ ಆದೀಶ್ವರ್ಗಿಂತ ಬೇರೆಯವ್ರಿಗೆ ಸಿಟ್ಟು ಬರುತ್ತೆ, ಜೊತೆಗೆ ಬೇರೆ ರೀತಿಯಾಗಿ ಬಿಹೇವ್ ಮಾಡ್ತಾರೆ ಅವರು. ಆಗ ಇಲ್ಲಿ ಆದೀಶ್ವರ್ ಇಷ್ಟೊತ್ತು ನಾನು ಬಾಕ್ಸಿಂಗ್ ಆಡಬಾರ್ದು ಅಂತಾನೆ ಅಂದ್ಕೊಂಡೆ, ಆದರೆ ಈಗ ಡಿಸೈಡ್ ಮಾಡ್ತಾ ಇದ್ದೀನಿ, ಖಂಡಿತ ನಾನು ಬಾಕ್ಸಿಂಗ್ ಆಡ್ತೀನಿ ಅಂತ ಹೇಳ್ತಾರೆ. ಇದರಿಂದಾಗಿ ಕುಸುಮ, ಗುಂಡಣ್ಣ, ಹಾಗೆ ಭಾಗ್ಯ, ಪೂಜಾ, ಕಿಶನ್ ಎಲ್ಲರೂ ಕೂಡ ತುಂಬ ಅಂದರೆ ತುಂಬ ಖುಷಿ ಪಡ್ತಿದ್ದಾರೆ. ಕೊನೆಗೂ ಬಾಕ್ಸಿಂಗ್ ಅಖಾಡಕ್ಕೆ ಇಳದದ್ದಾಗಿದೆ ಆದಿ. ಇಷ್ಟು ದಿನ ಇದ್ದಂಥ ಆದಿ ಬೇರೆ, ಬಾಕ್ಸಿಂಗ್ ಆಡ್ತಿರ್ತಕ್ಕಂಥ ಆದಿ ಬೇರೆ. ಬಾಕ್ಸಿಂಗ್ ಒಂದು ಕಾಸ್ಟ್ಯೂಮನ್ನು ಹಾಕ್ಕೊಂಡಿದ್ದೆ, ಕೈಗೆ ಗ್ಲೌಸ್ ಹಾಕ್ಕೊಂಡಿದ್ದೆ. ಯಾರು ಅಲ್ಲಿ ಆಡ್ಕೊಂಡಿದ್ರು ಅವರ ವಿರುದ್ಧನೇ ಬಾಕ್ಸಿಂಗ್ ಮಾಡೋಕ್ಕೆ ಮುಂದಾಗ್ತಿದ್ದಾರೆ. ತುಂಬ ದಿನ ಒಂದು ಪ್ರಾಕ್ಟೀಸ್ ತಪ್ಪು ಹೋಗಿರೋದ್ರಿಂದ ಮೊದಲಲ್ಲಿ ನಿಜವಾಗ್ಲೂ ಕೂಡ ಬಾಕ್ಸಿಂಗ್ ಆಡ್ತಾನೆ. ಇಲ್ಲಿ ಎದುರುಗಡೆ ಅವರಿಂದ ಹೊಡ್ಸ್ಕೊತಿದ್ದಾರೆ ಹೊಡ್ಸ್ಕೊತಿದ್ದಾರೆ. ಈ ಕಡೆ ಭಾಗ್ಯ ನಿಮ್ಗೆ ಆಗತ್ತೆ, ಆಡಿ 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 ಅಂತ ಪ್ರೋತ್ಸಾಹವನ್ನು ಕೊಡ್ತಿದ್ದಾರೆ. ಬಟ್ ಆದರೂ ಕೂಡ ಒಂದು ಸಮಯ ಕೆಳಗಡೆ ಬಿದ್ದು ಹೋಗ್ಬಿಡ್ತಾರೆ, ಪ್ರಜ್ಞೆ ತಪ್ಪೋಗ್ತಾರೆ. ಎಲ್ಲರೂ ಕೇಕೆ ಹಾಕ್ತಿದ್ದಾರೆ. ಇಲ್ಲಿ ಆದೀಶ್ವರ್ ನಿಮ್ಮಿಂದ ಆಗತ್ತೆ ಎದೇಳಿ ಅಂತ ಹೇಳಿ ಭಾಗ್ಯ ಹುರಿದುಂಬಿಸ್ತಿದ್ದಾಗೆ ಭಾಗ್ಯನ ನೋಡಿದ್ದೆ ಭಾಗ್ಯಗೋಸ್ಕರ ಆದೀಶ್ವರ ಆಡೋಕೆ ಶುರು ಮಾಡ್ಕೋತಾರೆ. ಕೊನೆಗೂ ಕೂಡ ಬಾಕ್ಸಿಂಗಲ್ಲಿ ಆದಿಯವರು ಜಯಬೇರಿಯನ್ನು ಬಾರಿಸ್ತಾರೆ. ಇದಕ್ಕೆ ಕಾರಣ ಆದಂಥ ಭಾಗ್ಯ ಮೇಲೆ ಆದಿಗೆ ಲವ್ ಆಗ್ತದೆ. ಹಾಗಿದ್ರೆ ಬಾಕ್ಸಿಂಗಲ್ಲಿ ಗೆದ್ದ ಆದಿ ಭಾಗ್ಯಗೆ ಪ್ರಪೋಸ್ ಮಾಡಿ ಬಿಡ್ತಾರೆ. ಆ ಕಡೆ ತಾಂಡವ್ ಕೂಡ ಎಂಟ್ರಿ ಕೊಡ್ತಾರೆ. ಏನಾಗುತ್ತೆ ತೆಗಿಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.